ಮೈಸೂರಿನ ಸೆಂಟ್ ಫಿಲೋಮಿನಾ ಚರ್ಚ್ ನಲ್ಲಿ ಪ್ರತಿ 25 ವರ್ಷಗಳಿಗೊಮ್ಮೆ ನಡೆಯುವ ಜ್ಯೂಬಿಲಿ ಕಾರ್ಯಕ್ರಮವು ಕ್ರೈಸ್ತ ಧರ್ಮ ಪ್ರಾಂತ್ಯಾಧಿಕಾರಿ ಬರ್ನಾರ್ಡ್ ಮೊರಾಸ್ ಅವರ ನೇತೃತ್ವದಲ್ಲಿ ನೆರವೇರಿತು. ಜ್ಯೂಬಿಲಿ 2025ರ ಕಾರ್ಯಕ್ರಮಕ್ಕೆ ಮೈಸೂರು, ಚಾಮರಾಜನಗರ, ಕೊಡಗು ಮತ್ತು ಮಂಡ್ಯ 4 ಜಿಲ್ಲೆಗಳ ಸುಮಾರು 5,000ಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ದರು. ಭಾನುವಾರ ಸಂಜೆ ಸುಮಾರು 8 ಅಡಿ ಎತ್ತರದ ಶಿಲುಬೆಯನ್ನ ಬನ್ನಿ ಮಂಟಪದ ಬಳಿಯಿಂದ ಸೆಂಟ್ ಫಿಲೋಮಿನಾ ಚರ್ಚ್ವರೆಗೆ ಮೆರವಣಿಗೆ ಮೂಲಕ ತರಲಾಯಿತು.
ಅಂಕಲ್ ಮೇಲೆ ಕೊಟ್ಟೋಗಿ ಅಂಕಲ್, ನೆಕ್ಸ್ಟ್ ನನ್ನಿಂದ ಹೊಟ್ಟೋಗಿ ಅಂಕಲ್. ಅಂಕಲ್ ನನ್ನಿಂದ ಗುರು, ಆ ಕ್ಯಾಮ್ರಾದು ನನ್ನ ಕ್ಯಾಮ್ರಾದು ಮಿಕ್ಸ್ ಆಯ್ತಿರ್ಲಿ. ಪ್ರಸಾದ್ ಅಂಕಲ್ ಕನೆಕ್ಷನ್ ತಗೋ ನೀನು, ವೈರ್ಲೆಸ್ ಇನ್ನೊಂದು ಹಾಕ್ಬಿಟ್ಟು ಇನ್ನೊಂದು ಹಾಕು ಗುರು. ಸರಿ ಆಯ್ತು, ಇಟ್ಕೋ. ಇವಾಗ ಮಂಡ್ಯ ಕೊಡ್ತೀನಿ.
ನಂತರ ಸೆಂಟ್ ಫಿಲೋಮಿನಾ ಮಹಾದೇವಾಲಯದಲ್ಲಿ ವಿಶೇಷ ಧರ್ಮಸಭೆ ನಡೆಯಿತು. ಜುಬಿಲಿ ಸಮಯದಲ್ಲಿ ವಿಶೇಷ ಪ್ರಾರ್ಥನೆ, ಬಲಿ ಪೂಜೆ ಸೇರಿದಂತೆ ಹಲವು ಧಾರ್ಮಿಕ ಪೂಜಾ, ಜುಬಿಲಿ ಶಿಲುಬೆ ಕಾರ್ಯಗಳು ನೆರವೇರಿದವು.
ರಾಜೇಶ್ ಅಂಕಲ್ ಹೇಳ್ದಂಗೆ ತಗೋತವ್ರೇನೋ. ಇವಾಗ ಈಗ ಸುಮ್ಮನೆ ತಲೆ ಕೆಡಿಸ್ಕೋಬೇಡ, ನಾನು ಅದ್ರಲ್ಲಿ ತಗೋತಿದ್ದೀನಿ. ಆಡಿಯೋ ಏನ್ ಬರ್ತೈತೆ?
ವೃಂದದವರು ದಯವಿಟ್ಟು ಕೆಲವು ಹಾಡುಗಳನ್ನು ಹಾಡಿ.
ಮಹಾದೇವಾಲಯದಿಂದ ಶಿಲುಬೆಯನ್ನ 4 ಜಿಲ್ಲೆಗಳಿಗೂ ಕೂಡ ರಥಯಾತ್ರೆ ಮಾಡುವ ಮೂಲಕ ವರ್ಷ ಪೂರ್ತಿ ಜುಬಿಲಿ ಆಚರಣೆ ಮಾಡಲಾಗುತ್ತೆ. ಈ ವೇಳೆ ಸೆಂಟ್ ಫಿಲೋಮಿನಾ ಚರ್ಚ್ನ ಪ್ರಧಾನ ಗುರು ಸ್ಟ್ಯಾನ್ಲಿ ಅಲ್ಮೆಡಾ, ಮೈಸೂರು ಧರ್ಮಕ್ಷೇತ್ರದ ಪಾಕಿಯಾರಾಜ್, ಕೋಶಾಧಿಕಾರಿ ಸಬಾಸ್ಟಿನ್ ಮತ್ತು ಫಾದರ್ ಜೋಸೆಫ್ ಮರಿ ಹಾಗೂ ಫಾದರ್ ಪೀಟರ್ ಸೇರಿದಂತೆ ಕ್ರೈಸ್ತ ಧರ್ಮಗಳು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕ್ರಿಸ್ತರ ಶಿಲುಬೆ ನಮ್ಮ ಏಕೈಕ ಭರವಸೆ.
ನೀವು ನಮ್ಮ ಭರವಸೆ, ನಾವು ಎಂದೆಂದಿಗೂ ಗೊಂದಲಕ್ಕೊಳಗಾಗುವುದಿಲ್ಲ. ನೀವು ನಮ್ಮ ಭರವಸೆ, ನಾವು ಎಂದೆಂದಿಗೂ ಗೊಂದಲಕ್ಕೊಳಗಾಗುವುದಿಲ್ಲ. ನೀವು ನಮ್ಮ ಭರವಸೆ, ನಾವು ಎಂದೆಂದಿಗೂ ಗೊಂದಲಕ್ಕೊಳಗಾಗುವುದಿಲ್ಲ.
2025 ಧರ್ಮಸಭೆ ಜುಬಿಲಿ ವರ್ಷವೆಂದು ಸಾರಿದೆ. ಈ ಜುಬಿಲಿ ವರ್ಷವನ್ನು ನಾವು ಇವತ್ತು ಡಿಸೆಂಬರ್ 29ರಂದು ನಾವು ಉದ್ಘಾಟಿಸುತ್ತೇವೆ ಈ ನಮ್ಮ ಧರ್ಮಕ್ಷೇತ್ರದಲ್ಲಿ ಹಾಗೂ ಇಡೀ ಪ್ರಪಂಚದಲ್ಲಿ. ಈ ದಿವಸ ಮಹಾದೇವಾಲಯದಲ್ಲಿ ಈ ಉದ್ಘಾಟನೆ ನಡೆಯುತ್ತದೆ.
ಪ್ರಿಯರೇ, ನಾವು ದೀನಮಾತೆಯ ದೇವಾಲಯದಿಂದ ಆ ಜ್ಯೂಬಿಲಿ ಶಿಲುಬೆಯನ್ನು ನಾವು ಮೆರವಣಿಗೆಯಲ್ಲಿ ಈ ಮಹಾ ದೇವಾಲಯಕ್ಕೆ ತಂದೆವು. ಧರ್ಮಸಭೆ ಪೋಪ್ ಸ್ವಾಮಿಯವರು ಈ ಶಿಲುಬೆ ಕ್ರಾಸ್ ಅನ್ನು ಪ್ರತ್ಯೇಕವಾಗಿ ಜುಬಿಲಿಯ ಸಂಕೇತ, ಒಂದು ಗುರುತಾಗಿ ತೆಗೆದುಕೊಂಡಿದೆ. ಕಾರಣ, ಪ್ರಭು ಯೇಸು ಶಿಲುಬೆಯಲ್ಲಿ ಮರಣ ಹೊಂದಿದರು ಹಾಗೂ ಮೂರನೇ ದಿವಸ ಅವರು ಪುನರುತ್ಥಾನವಾಗಿ ನಮಗೆ ಸ್ವರ್ಗ ಲೋಕವನ್ನು ತೆರೆದಿದ್ದಾರೆ. ಪ್ರಭು ಯೇಸು ಹಾಗೂ ಶಿಲುಬೆ ಈ ದ್ವಾರವಾಗಿದೆ ಸ್ವರ್ಗ ಲೋಕಕ್ಕೆ. ಅದಕ್ಕಾಗಿ ಈ ಶಿಲುಬೆಯನ್ನು ನಾವು ಮೆರವಣಿಗೆ ತಂದು ಇವತ್ತು ಈ ಮಹಾದೇವಾಲಯದ ದ್ವಾರದಿಂದ ಒಳಗೆ ಕೊಂಡೋಗಿ ನಮ್ಮ ಈ ದೇವಾಲಯದಲ್ಲಿ ಇಡುತ್ತೇವೆ. ಈ ನಮ್ಮ ಸಂರಕ್ಷಣೆಯ ಸಂದೇಶವಾಗಿ ಈ ಇಡೀ ವರ್ಷ ಪ್ರಭು ಯೇಸುವಿನ ಸಂರಕ್ಷಣೆಯನ್ನು ಎಲ್ಲರೂ ಪಡೆಯಲಿ ಎಂದು ನಮ್ಮ ಪ್ರಾರ್ಥನೆಯಾಗಿದೆ. My dear friends, we are today inaugurating the Jubilee year 2025. The cross is a sign of the Jubilee because Jesus died on the cross and on the third day he rose again from his death and opened heaven for us. He resurrected. And cross is the door through which we will walk to heaven. And that is why I wish all of you, all the people, Catholics and non-Catholics, to have the salvation that Jesus won for us. May you experience the peace of Christ.